ಒಂದು ತುಂಡು ಮೇಲೆ ಬಟ್ಟೆ ಇಲ್ಲ, ಸುತ್ತದಲ್ಲಿ ಯಾವುದು ಬಟ್ಟೆ ಇಲ್ಲ, ಬರೇ ಕತ್ತಲೆ ಶವ.
ಒಂದು ತುಂಡು ಯಾವುದಿಲ್ಲ, ಬೆತ್ತಲೆ. ಯಾವುದೋ ಒಂದು ಬಟ್ಟೆ ನಮ್ಮ ಅದೇ ಹೇಳಿದೆಲ್ಲ ಯಾರ ಜೊತೆ ಕಟ್ಟಿದ್ರು, ಅದರಲ್ಲಿ ಒಂದು ಲಂಗ ತಂದು ಅದು ಅವರೇ ಕಟ್ಟಿದ್ರು. ನಾನು ಮುಟ್ಲಿಲ್ಲ. ನನಗೆ ನಾನಾಗ ಮದುವೆ ಆಗಿಲ್ಲ, ಮತ್ತೆ ಮದುವೆ ಆದ ನಾನು ಹೋಗಿ ಅದನ್ನು ಹೇಗೆ ಮುಟ್ಟುದು? ಲಕ್ಷ್ಮಣರು ಕಟ್ಟಿದ್ರು, ಲಕ್ಷ್ಮಣರು ಅವರು ಪೊಲೀಸ್ ಕಟ್ಟಿದ್ರು. ನಾನು ಮುಟ್ಲಿಲ್ಲ.
ನಿಮ್ಗೆ ಈಗ ಏನು ಅನಿಸ್ತದೆ ಈ ಸತ್ಯ ಹೇಳುವಾಗ?
ಈಗ ಈಗ ಹೆಣಗಳು ಕಮ್ಮಿ ಅಂತ ಅನಿಸ್ತದೆ. ನನಗೆ ಗೊತ್ತಿದ್ದ ಮಟ್ಟಿಗೆ ಅಲ್ಲಿ ಕೆಲಸ ಮಾಡೋರು ಸೇರ್ತಾರೆ, ಈಗ ಹೆಣ ಬೀಳುವುದಿಲ್ಲ ಅಂತ. ನಾನು ಇರುವಾಗ ಒಂದು ದಿನಕ್ಕೆ ನಾಲ್ಕಾದರೂ ತೆಗಿತಿದ್ದೆ.
ನೀವೀಗ ಅಲ್ಲಿನ ಕೆಲಸ ಬಿಟ್ಟು ಎಷ್ಟು ವರ್ಷ ಆಯ್ತು?
ಸಾವಿರದ ಒಂಬೈನೂರ ತೊಂಬತ್ತು ಎರಡ್ ಸಾವಿರದ ಹದಿನೈದರಲ್ಲಿ ನಾನು ಬಿಟ್ಟು ಹೋಗಿದ್ದೇನೆ ಕೆಲಸ. ಎರಡ್ ಸಾವಿರದ ಹದಿನೈದು
ಅಲ್ಲಿ ತನಕ ಇಪ್ಪತ್ತೇಳು ವರ್ಷ ಕೆಲಸ ಮಾಡಿದ್ರು
ಹಾ ಇಪ್ಪತ್ತ ಏಳು ವರ್ಷ ಕೆಲಸ ಮಾಡಿದ್ದೆ ಅಲ್ಲಿ ಧರ್ಮಸ್ಥಳ.
ಅಲ್ಲಿ,
ಇಪ್ಪತ್ತ ಎರಡು ಇಪ್ಪತ್ತೆರಡು ವರ್ಷ ಹಾ ಇಪ್ಪತ್ತೆರಡು ವರ್ಷ
ಇಪ್ಪತ್ತೆರಡು ವರ್ಷ. ಈಗ ಈ ಎರಡ್ ಸಾವಿರದ ಹದಿನೈದು ಮೇಲೆ ಬಿಟ್ಟರೆ
ಬಿಟ್ಟೆ ನಾನು ಬಿಟ್ಟೆ. ನನಗೆ ನೆಮ್ಮದಿ ನಿದ್ದೆ ಬರ್ತಾ.
ಈಗ ಸೌಜನ್ಯನ ಘಟನೆ ಆಯ್ತಲ್ಲ,
ಹೌದೌದು, ಅದ ನಂತರನೇ ನನ್ನನ್ನು ಕಳಿಸಿದ್ದು ಬಿಟ್ಟು.
ಸೌಜನ್ಯನ ಘಟನೆ ಆಯ್ತಲ್ಲ ಎರಡ್ ಸಾವಿರದ ಹನ್ನೆರಡು,
ಆಯ್ತು, ಹೌದೌದು, ಆಯ್ತು ಆಯ್ತು.
ಅದರ ಮೇಲೆ ಎರಡ್ ಸಾವಿರದ ಹದಿನೈದರ ತನಕ ಎಷ್ಟು ನಿಮ್ಗೆ?
ಹಾ ಇಲ್ಲ ಇಲ್ಲ, ಮತ್ತೆ ಇಲ್ಲ, ಅಷ್ಟಿಲ್ಲ.
ಇಲ್ಲ ಇಲ್ಲ, ನೀವು ಇರುವಾಗಲೂ ಕೂಡ ಎರಡ್ ಸಾವಿರದ ಹನ್ನೆರಡರಿಂದ ಸೌಜನ್ಯನ
ಆಗ ನಾನು ಇರುವಾಗಲೇ ಇಲ್ಲ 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 ಹಾಗೆ. ಮತ್ತೊಂದು ಹೆಂಗಸನ್ನು ಆ ಡ್ಯಾಮ್ ಇದೆ ನೋಡಿ, ಡ್ಯಾಮ್ ಕಟ್ಟಿ ಆಗಿದೆ. ಡ್ಯಾಮಿನ ಮೇಲೆ ಇಲ್ಲಿ ಇಲ್ಲ, ಅಲ್ಲಿ ಇಲ್ಲ, ಇಲ್ಲಿ ನೇತ್ರಾವತಿ ಹೊಳೆ ಹತ್ರ ಡ್ಯಾಮ್ ಡ್ಯಾಮ್ ಹತ್ರ ಮೀನೆಲ್ಲ ಮೀನಿಗೆಲ್ಲ ಬಿಸಾಡ್ತಾರೆ ನೋಡಿ, ಕೋರಿ ಎಲ್ಲ ಹ್ಮ್ ಜನಗಳು.
ಯಾವ ಡ್ಯಾಮ್ ನಮ್ಮ ನೀರಿದ್ದು ಅಲ್ಲ, ಡ್ಯಾಮ್ ಊರಿಲ್ಲ. ಹಾ ಹಾ ಹಾ
ಅಲ್ಲಿ ಒಂದು ಇದೆ ಡ್ಯಾಮಿನ ಮೇಲೆ, ಅದು ಆ ಬಟ್ಟೆ ಸೀರೆ ಎಲ್ಲ ಇದೆ, ಲಂಗ ಇದೆ, ಒಳಗಡೆ ಚಡ್ಡಿ ಇಲ್ಲ. ಹೆಂಗಸಿಗೆ ಒಂದು ಇಪ್ಪತ್ತೈದು ವಯಸ್ಸಿರ್ಬೋದು.
ಹುಡುಗಿ ಮದುವೆ ಆಗಿದ್ದ, ತಾಳಿ ಗೀಳಿ ಏನಾದ್ರು
ಹಾ ಇಪ್ಪತ್ತೈದು ಅದೇನು ಇಲ್ಲ, ಆ ಇತ್ತು ಅಂತ ಗೊತ್ತಿಲ್ಲ, ಚೈನಿ ಅಂತದ್ದು ಒಂದು ಇತ್ತು ಕರಿಮಣಿಯಾಗಿ. ಆಗ ತಾ ಚಿನ್ನ ಅಂತಲ್ಲ, ಅದನ್ನು ಅಲ್ಲಿಗೆ ಹಾಕಿದ್ರು.
ಅದನ್ನು ಪೋಸ್ಟ್ ಮಾರ್ಟಮ್ ಮಾಡಿಲ್ಲ.
ಎಲ್ಲಿ ಅಲ್ಲಿ ಇತ್ತಲ್ಲ ಆ ಹೆಣವನ್ನು, ಅದನ್ನು ಇಲ್ಲಿ ಜನಗಳು ಯಾತ್ರಿಗಳೆಲ್ಲ ನೋಡ್ತಾರೆ, ಹಾಗೇ ತಗೊಂಡು ಹೋಗುದು ಅಂತ ಹೇಳ್ತಾರೆ.
ಹ್ಮ್
ನನಗೆ ಈಜು ಗೊತ್ತು, ಯಾಕಂದ್ರೆ ಅಲ್ಲಿ ಬಿದ್ದ ಹೆಣಗಳು ಯಾರ ಸಾಯ್ತಾರಂದ್ರೆ ಅದು ಹೆಣ ತೆಗೆಯೋದು ನಾನು, ಅಲ್ಲಿ ನದಿಯಲ್ಲೆಲ್ಲ ಹೆಣ ಹುಡುಕೋದು ನಾನು, ತೆಗೆಯೋದು ನಾನು. ಹಾಗೆ ಅದನ್ನ ಹಾಗೇ ಕರ್ಕೊಂಡು ಆಚೆ ದಡಕ್ಕೆ ಕರ್ಕೊಂಡು ಹೋದೆ, ಕರ್ಕೊಂಡು ಈಜ್ ಈಜ್ಕೊಂಡು ಏನೋ ಈಜ್ಕೊಂಡು ತಗೊಂಡು ಹೋದೆ.
ನೀರು ಹಾಕಿದ್ರಿ. ಹಾ.
ತಗೊಂಡು ಹೋಗಿ.
ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಪಡೆಯೋಣ. ನಮ್ಮ ಪ್ರತಿನಿಧಿ ಪೃಥ್ವಿ ಈಗ ಸಂಪರ್ಕದಲ್ಲಿದ್ದಾರೆ. ಪೃಥ್ವಿ, ಮತ್ತೊಂದು ವಿಡಿಯೋ ರಿಲೀಸ್ ಆಗಿದೆ ತಂಡದಿಂದ. ಈ ವಿಡಿಯೋದಲ್ಲಿ ಮತ್ತಷ್ಟು ಸ್ಫೋಟಕ ಮಾಹಿತಿ ಹೊರಬರ್ತಾ ಇದೆ ಅಂತ.
ಪ್ರತಿಮಾ, ಇಲ್ಲಿ ಏನು ಈ ಹದಿನಾಲ್ಕನೇ ವಿಡಿಯೋ ಏನು ರಿಲೀಸ್ ಮಾಡಿದ್ದಾರೆ, ಸೊ ಈ ವಿಡಿಯೋದಲ್ಲಿ ಆ ಹದಿಮೂರನೇ ವಿಡಿಯೋ ನಿನ್ನೆ ಏನು ರಿಲೀಸ್ ಮಾಡಿದ್ರು ಅದರ ಕಂಟಿನ್ಯೂಷನ್ ಅವರು ಮಾತಾಡುವಂಥದ್ದು. ಅಂದ್ರೆ ನೇತ್ರಾವತಿ ಆ ಸ್ನಾನಘಟ್ಟ ಏನಿದೆ ಅಲ್ಲಿ ಓರ್ವ ಏನು ಆ ನಗ್ನ ಸ್ಥಿತಿಯಲ್ಲಿರುವಂತಹ ಇಪ್ಪತ್ತೈದು ವರ್ಷದ ಮಹಿಳೆ ಅಥವಾ ಯುವತಿಯ ಮೃತದೇಹ ಪತ್ತೆಯಾಗಿತ್ತು. ಅದನ್ನ ಯಾವ ರೀತಿ ಹೂತಾಕದೆ ಅನ್ನೋದ್ರ ಬಗ್ಗೆ ಈ ಚಿನ್ನಯ್ಯ ತಿಮರೋಡಿಗೆ ಎಕ್ಸ್ಪ್ಲೇನ್ ಅನ್ನ ಮಾಡ್ತಾ ಇರುವಂತದ್ದು. ಅಂದ್ರೆ ಆ ಏನು ಆತ ವಿಡಿಯೋದಲ್ಲಿ ಹೇಳುವಂಥದ್ದು, ಆ ಚೆಕ್ ಡ್ಯಾಮ್ ಏನಿದೆ ಈಗ ಇರುವಂತ ಚೆಕ್ ಡ್ಯಾಮ್, ಆಗ ಚೆಕ್ ಡ್ಯಾಮ್ ಇರಲಿಲ್ಲ, ಆ ಡ್ಯಾಮ್ ಪಕ್ಕದಲ್ಲಿ ನಾವು ಅದನ್ನ ಏನು ಅಲ್ಲಿ ಹೂತಾಕಿದ್ವಿ ಅಂತ ಆತ ಹೇಳುವಂಥದ್ದು. ಅಂದ್ರೆ ಈಗ ಗಮನಿಸಬೇಕು ಅಂತ ಹೇಳಿದ್ರೆ ಆತ ಇತ್ತೀಚೆಗೆ ತೋರಿಸಿದಂತಹ ಪಾಯಿಂಟ್ ನಂಬರ್ ಹದಿಮೂರು, ಆ ಹದಿಮೂರು ಪಾಯಿಂಟ್ ನಂಬರ್ ಏನು ದೊಡ್ಡ ವಿಸ್ತೀರ್ಣ ಇತ್ತು, ಅಲ್ಲಿಗೆ ಈ G P R radar mission ಅನ್ನು ಕೂಡ ಏನು ತಂದು ಸರ್ಚ್ ಅನ್ನ ಮಾಡಿದ್ರು, ಅಲ್ಲೆಲ್ಲ ಶೋಧ ಕಾರ್ಯವನ್ನು ನಡೆದಿತ್ತು. ಅದೇ ಜಾಗದ ವಿಚಾರವಾಗಿ ಈತ ವಿಡಿಯೋದಲ್ಲಿ ಮಾತನಾಡುವಂಥದ್ದು. ಅಲ್ಲಿ ಏನು ಓರ್ವ ಯುವತಿಯ ಶವ ಬೆತ್ತಲೆಯಾಗಿ ಪತ್ತೆಯಾಗುತ್ತೆ. ಸೊ ಅಲ್ಲಿ ಆ ಪೊಲೀಸರೇ ಆಕೆಗೆ ಅಲ್ಲಿದ್ದ ಯಾರ್ದೋ ಇದ್ದಂತಹ ಬಟ್ಟೆಗಳನ್ನು ಎಸ್ತೋಗಿರ್ತಾರೆ, ಆ ಬಟ್ಟೆಯನ್ನ ಸುತ್ತುತ್ತಾರೆ, ಅದನ್ನ ನಾನು ದಫನ್ ಮಾಡಿದೆ ಅಂತ ಆತ ಹೇಳುವಂಥದ್ದು. ಮತ್ತೆ ಆ ಒಂದು ವಿಡಿಯೋದಲ್ಲಿ ಆ ಏನು ಆ ಡ್ಯಾಮ್ ಇದೆ, ಆ ಡ್ಯಾಮ್ ಪಕ್ಕದಲ್ಲೇ ಈ ರೀತಿ ಹಾಕದೆ ಅಂತ ಹೇಳುವಂಥದ್ದು. ಅದನ್ನ ಹೊರತುಪಡಿಸಿದ್ರೆ ಆ ಏನು ಎರಡ್ ಸಾವಿರದ ಹನ್ನೆರಡರ ಬಳಿಕ ಇಲ್ಲಿ ನಡೆಯುವಂತಹ ಈ ಅತ್ಯಾಚಾರ ಕೊಲೆಗಳು ನಿಂತು ಹೋಗಿದೆ. ಅಂದ್ರೆ ಸೌಜನ್ಯ ಪ್ರಕರಣ ಆದ ಮೇಲೆ ಇದೆಲ್ಲವೂ ಕೂಡ ನಿಂತು ಹೋಗಿದೆ ಅನ್ನೋ ಮಾತನ್ನು ಕೂಡ ಆತ ತಿಮರೋಡಿಗೆ ಹೇಳುವಂಥದ್ದು. ಅಂದ್ರೆ ಈ ವಿಡಿಯೋಗಳನ್ನ ಈ ರೀತಿ ಸಾಲು ಸಾಲು ರಿಲೀಸ್ ಮಾಡ್ತಾ ಇದ್ದಾರೆ. ಮತ್ತೆ ಆ ಸಂಬಂಧಪಟ್ಟಂತ ಅಂದ್ರೆ ಅಲ್ಲಿ ಇನ್ನೊಂದು ಪಾಯಿಂಟ್ ಪಾಯಿಂಟ್ ನಂಬರ್ ಹದಿನಾರು ಏನಿದೆ ಆ ಹದಿನಾರನ್ನು ಕೂಡ ಆತ ಅಲ್ಲೇ ಮೆನ್ಷನ್ ಮಾಡುವಂಥದ್ದು. ಅಂದ್ರೆ ಆ ನೀರಿನಲ್ಲಿ ಸ್ವಿಮ್ಮಿಂಗ್ ಮಾಡ್ಕೊಂಡು ಕೆಲವೊಂದು ಬಾಡಿಗಳನ್ನ ತೆಗೆದುಕೊಂಡು ಹೋಗ್ತಾ ಇದ್ದೆ. ಸೊ ಅಲ್ಲಿ ಒಂದು ಆಶ್ರಮ ಏನಿತ್ತು, ಆಶ್ರಮದ ಪಕ್ಕದಲ್ಲಿ ಹೂತಾಕಿದ್ದೆ ಅಂತ ಹೇಳಿ ಅದನ್ನ ನಾವು ಗಮನಿಸಬಹುದಾಗಿದೆ. ಪಾಯಿಂಟ್ ನಂಬರ್ ಹದಿನಾರು ಅಂತ ಹೇಳಿ ಕನ್ಯಾಡಿ ಒಳಗಡೆ ಹೋಗಿ ಆ ಸರ್ಚ್ ಅನ್ನ ಏನ್ ಮಾಡಿದ್ರು, ಶೋಧ ಕಾರ್ಯವನ್ನು ಏನ್ ಮಾಡಿದ್ರು, ಆ ಪಾಯಿಂಟ್ ಬಗ್ಗೆ ಆತ ಅಲ್ಲಿ ಎಕ್ಸ್ಪ್ಲೇನ್ ಮಾಡುವಂತದ್ದು. ಅಂದ್ರೆ ಪ್ರಮುಖವಾಗಿ ಇಂತಹ ವಿಡಿಯೋಗಳನ್ನ ರಿಲೀಸ್ ಮಾಡ್ತಾ ಇರುವಂತ ಉದ್ದೇಶ ಕೂಡ ಈಗ.
ನಾನಾಗ ಮದುವೆ ಆದ, ಮತ್ತೆ ಮದುವೆ ಆದ ನಾನು ಹೋಗಿ ಅದನ್ನು ಹೇಗೆ ಮುಟ್ಟುವುದು? ಲಕ್ಷ್ಮಣರು ಕಟ್ಟಿದ್ರು, ಲಕ್ಷ್ಮಣರು ಅವರು ಪೊಲೀಸ್ ಕಟ್ಟಿದ್ರು. ಹಾ, ನಾನು ಮುಟ್ಟಿಲ್ಲ.
ನಿಮ್ಗೆ ಈಗ ಏನು ಅನಿಸ್ತದೆ ಈ ಸತ್ಯ ಹೇಳುವಾಗ?
ಈಗ ಈಗ ಹೆಣಗಳು ಕಮ್ಮಿ ಅಂತ ಅನಿಸ್ತದೆ. ನನಗೆ ಗೊತ್ತಿದ್ದ ಮಟ್ಟಿಗೆ ಅಲ್ಲಿ ಕೆಲಸ ಮಾಡೋರು ಸೇರ್ತಾರೆ, ಈಗ ಹೆಣ ಬೀಳುವುದಿಲ್ಲ ಅಂತ. ನಾನು ಇರುವಾಗ ಒಂದು ದಿನಕ್ಕೆ ನಾಲ್ಕಾದ್ರೂ ತೆಗಿತಿದ್ದೆ.
ನೀವೀಗ ಅಲ್ಲಿನ ಕೆಲಸ ಬಿಟ್ಟು ಎಷ್ಟು ವರ್ಷ ಆಯ್ತು?
ಸಾವಿರದ ಒಂಬೈನೂರ ತೊಂಬತ್ತು ಸಾವಿರ ಎರಡ್ ಸಾವಿರದ ಹದಿನೈದರಲ್ಲಿ ನಾನು ಬಿಟ್ಟು ಹೋಗಿದ್ದೇನೆ ಅಲ್ಲಿಂದ ಕೆಲಸ. ಎರಡ್ ಸಾವಿರದ ಹದಿನೈದು
ಅಲ್ಲಿ ತನಕ ಇಪ್ಪತ್ತೇಳು ವರ್ಷ ಕೆಲಸ ಮಾಡಿದ್ದು
ಹಾ ಇಪ್ಪತ್ತ ಏಳು ವರ್ಷ ಕೆಲಸ ಮಾಡಿದ್ದೆ ಅಲ್ಲಿ ಧರ್ಮಸ್ಥಳದಲ್ಲಿ.
ಅಲ್ಲಿ,
ಇಪ್ಪತ್ತ ಎರಡು ಇಪ್ಪತ್ತೆರಡು ವರ್ಷ ಹಾ ಇಪ್ಪತ್ತೆರಡು ವರ್ಷ
ಇಪ್ಪತ್ತೆರಡು ವರ್ಷ. ಈಗ ಈ ಎರಡ್ ಸಾವಿರದ ಹದಿನೈದು ಮೇಲೆ ಬಿಟ್ರಿ.
ಬಿಟ್ಟೆ ನಾನು ಬಿಟ್ಟೆ. ನನಗೆ ನೆಮ್ಮದಿ ನಿದ್ದೆ ಬರ್ತಾ.
ಈಗ ಸೌಜನ್ಯನ ಘಟನೆ ಆಯ್ತಲ್ಲ,
ಹೌದೌದು, ಅದ ನಂತರನೇ ನಾನು ಕಲಿಸಿದ್ದು ಬಿಟ್ಟು.
ಸೌಜನ್ಯನ ಘಟನೆ ಆಯ್ತಲ್ಲ ಎರಡ್ ಸಾವಿರದ ಹನ್ನೆರಡು,
ಆಯ್ತು, ಹೌದೌದು, ಆಯ್ತು ಆಯ್ತು.
ಅದರ ಮೇಲೆ ಎರಡ್ ಸಾವಿರದ ಹದಿನೈದರ ತನಕ ಎಷ್ಟು ಒಂದು ನಿಮ್ಗೆ?
ಹಾ ಇಲ್ಲ ಇಲ್ಲ, ಮತ್ತೆ ಇಲ್ಲ, ಅಷ್ಟಿಲ್ಲ.
ಇಲ್ಲ ಇಲ್ಲ ನೀವು ಇರುವಾಗಲೂ ಕೂಡ ಎರಡ್ ಸಾವಿರದ ಹನ್ನೆರಡರಿಂದ ಸೌಜನ್ಯನ
ಆಗ ನಾನು ಇರುವಾಗಲೇ ಇಲ್ಲ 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 ಹಾಗೆ. ಮತ್ತೊಂದು ಹೆಂಗಸನ್ನು ಆ ಡ್ಯಾಮ್ ಇದೆ ನೋಡಿ, ಡ್ಯಾಮ್ ಕಟ್ಟಿ ಆಗಿತ್ತು. ಡ್ಯಾಮಿನ ಮೇಲೆ ಹಾ ಇಲ್ಲಿ ಇಲ್ಲ, ಅಲ್ಲಿ ಇಲ್ಲ, ಇಲ್ಲಿ ನೇತ್ರಾವತಿ ಹೊಳೆ ಹತ್ರ ಡ್ಯಾಮ್ ಡ್ಯಾಮ್ ಹತ್ರ ಮೀನೆಲ್ಲ ಮೀನಿಗೆಲ್ಲ ಬಿಸಾಡ್ತಾರೆ ನೋಡಿ, ಕೋರಿ ಎಲ್ಲ ಹ್ಮ್ ಜನಗಳು.
ಯಾವ ಡ್ಯಾಮ್ ನಮ್ಮ ನೀರಿದ್ದು ಅಲ್ಲಪ್ಪ ಡ್ಯಾಮ್ ಪೂರಿಲ್ಲ. ಹಾ ಹಾ ಹಾ
ಅಲ್ಲಿ ಒಂದು ಇದೆ ಡ್ಯಾಮ್ ಮೇಲೆ, ಅದು ಆ ಬಟ್ಟೆ ಸೀರೆ ಎಲ್ಲ ಇದೆ, ಲಂಗ ಇದೆ, ಒಳಗಡೆ ಚಡ್ಡಿ ಇಲ್ಲ. ಹೆಂಗಸಿಗೆ ಒಂದು ಇಪ್ಪತ್ತೈದು ವಯಸ್ಸು ಇರ್ಬೋದು.
ಹುಡುಗಿ ಮದುವೆ ಆಗಿದ್ದ ತಾಳಿ ಗೀಳಿ ಏನಾದ್ರು
ಹಾ, ಇಪ್ಪತ್ತೈದು. ಅದೇನು ಇಲ್ಲ, ಆ ಇತ್ತು ಅಂತ ಗೊತ್ತಿಲ್ಲ, ಚೈನಿ ಅಂತದ್ದು ಒಂದು ಇತ್ತು ಕರಿಮಣಿಯಾಗಿ. ಆಗ ತಾ ಚಿನ್ನ ಅಂತಲ್ಲ, ಅದನ್ನು ಅಲ್ಲಿಗೆ ಹಾಕಿದ್ರು.
ಅದನ್ನು ಪೋಸ್ಟ್ ಮಾರ್ಟಮ್ ಮಾಡಿಲ್ಲ.
ಎಲ್ಲಿ ಅಲ್ಲಿ ಇತ್ತಲ್ಲ ಆ ಹೆಣವನ್ನು, ಅದನ್ನು ಇಲ್ಲಿ ಜನಗಳು ಯಾತ್ರಿಗಳೆಲ್ಲ ನೋಡ್ತಾರೆ, ಹಾಗೇ ತಗೊಂಡು ಹೋಗುದು ಅಂತ ಹೇಳಿ.
ಹ್ಮ್
ನನಗೆ ಈಜು ಗೊತ್ತು, ಯಾಕಂದ್ರೆ ಅಲ್ಲಿ ಬಿದ್ದ ಹೆಣಗಳು ಯಾರ ಸಾಯ್ತಾರಂದ್ರೆ ಅದು ಹೆಣ ತೆಗೆಯೋದು ನಾನು, ಅಲ್ಲಿ ನದಿಯಲ್ಲೆಲ್ಲ ಹೆಣ ಹುಡುಕೋದು ನಾನು, ತೆಗೆಯೋದು ನಾನು. ಹಾಗೆ ಅದನ್ನ ಹಾಗೇ ಕರ್ಕೊಂಡು ಆಚೆ ದಡಕ್ಕೆ ಕರ್ಕೊಂಡು ಹೋದೆ, ಕರ್ಕೊಂಡು ಈಜ್ ಈಜ್ಕೊಂಡು ಏನೋ ಈಜ್ಕೊಂಡು ತಗೊಂಡು ಹೋದೆ.
ನೀರು ನದಿಯಲ್ಲಿ. ಹಾ
ತಗೊಂಡು ಹೋಗಿ
ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಪಡೆಯೋಣ. ನಮ್ಮ ಪ್ರತಿನಿಧಿ ಪೃಥ್ವಿ ಈಗ ಸಂಪರ್ಕದಲ್ಲಿದ್ದಾರೆ. ಪೃಥ್ವಿ, ಮತ್ತೊಂದು ವಿಡಿಯೋ ರಿಲೀಸ್ ಆಗಿದೆ ತಂಡದಿಂದ. ಈ ವಿಡಿಯೋದಲ್ಲಿ ಮತ್ತಷ್ಟು ಸ್ಫೋಟಕ ಮಾಹಿತಿ ಹೊರಬರ್ತಾ ಇದೆ ಅಂತ.
ಪ್ರತಿಮಾ, ಇಲ್ಲಿ ಏನು ಈ ಹದಿನಾಲ್ಕನೇ ವಿಡಿಯೋ ಏನು ರಿಲೀಸ್ ಮಾಡಿದ್ದಾರೆ, ಸೊ ಈ ವಿಡಿಯೋದಲ್ಲಿ ಆ ಹದಿಮೂರನೇ ವಿಡಿಯೋ ನಿನ್ನೆ ಏನು ರಿಲೀಸ್ ಮಾಡಿದ್ರು ಅದರ ಕಂಟಿನ್ಯೂಷನ್ ಅವರು ಮಾತಾಡುವಂಥದ್ದು. ಅಂದ್ರೆ ನೇತ್ರಾವತಿ ಆ ಸ್ನಾನಘಟ್ಟ ಏನಿದೆ ಅಲ್ಲಿ ಓರ್ವ ಏನು.
ಅದರಲ್ಲಿ ಒಂದು ಲಂಗ ತಂದು ಅದು ಅವರೇ ಕಟ್ಟಿದ್ದು, ನಾನು ಮುಟ್ಲಿಲ್ಲ. ನನಗೆ ನಾನಾಗ ಮದುವೆ ಆಗಿಲ್ಲ, ಮತ್ತೆ ಮದುವೆ ಆದ ನಾನು ಹೋಗಿ ಅದನ್ನು ಹೇಗೆ ಮುಟ್ಟುದು? ಲಕ್ಷ್ಮಣರು ಕಟ್ಟಿದ್ರು, ಲಕ್ಷ್ಮಣರು ಅವರು ಪೊಲೀಸ್ ಕಟ್ಟಿದ್ರು, ನಾನು ಮುಟ್ಲಿಲ್ಲ.
ನಿಮ್ಗೆ ಈಗ ಏನು ಅನಿಸ್ತದೆ ಈ ಸತ್ಯ ಹೇಳುವಾಗ?
ಈಗ ಈಗ ಏನಾದ್ರು ಕಮ್ಮಿ ಅಂತ ಅನಿಸ್ತದೆ. ನನಗೆ ಗೊತ್ತಿದ್ದ ಮಟ್ಟಿಗೆ ಅಲ್ಲಿ ಕೆಲಸ ಮಾಡೋರು ಸೇರ್ತಾರೆ, ಈಗ ಏನೋ ಬಿಡುವುದಿಲ್ಲ ಅಂತ. ನಾನು ಇರುವಾಗ ಒಂದು ದಿನಕ್ಕೆ ನಾಲ್ಕಾದ್ರೂ ತೆಗಿತಿದ್ದೆ.
ನೀವೀಗ ಅಲ್ಲಿನ ಕೆಲಸ ಬಿಟ್ಟು ಎಷ್ಟು ವರ್ಷ ಆಯ್ತು?
ಸಾವಿರದ ಒಂಬೈನೂರ ತೊಂಬತ್ತು ಸಾವಿರ ಎರಡ್ ಸಾವಿರದ ಹದಿನೈದರಲ್ಲಿ ನಾನು ಬಿಟ್ಟು ಹೋಗಿದ್ದೇನೆ ಕೆಲಸ. ಎರಡ್ ಸಾವಿರದ ಹದಿನೈದು
ಅಲ್ಲಿ ತನಕ ಇಪ್ಪತ್ತೇಳು ವರ್ಷ ಕೆಲಸ ಮಾಡಿದ್ರು
ಹಾ ಇಪ್ಪತ್ತ ಏಳು ವರ್ಷ ಕೆಲಸ ಮಾಡಿದ್ದೆ ಅಲ್ಲಿ ಧರ್ಮಸ್ಥಳದಲ್ಲಿ.
ಅಲ್ಲಿ,
ಇಪ್ಪತ್ತ ಎರಡು ಇಪ್ಪತ್ತೆರಡು ವರ್ಷ ಹಾ ಇಪ್ಪತ್ತೆರಡು ವರ್ಷ
ಇಪ್ಪತ್ತೆರಡು ವರ್ಷ. ಈಗ ಈ ಎರಡ್ ಸಾವಿರದ ಹದಿನೈದು ಮೇಲೆ ಬಿಟ್ರಿ.
ಬಿಟ್ಟೆ ನಾನು ಬಿಟ್ಟೆ. ನನಗೆ ನೆಮ್ಮದಿ ನಿದ್ದೆ ಬರ್ತಾ.
ಈಗ ಸೌಜನ್ಯನ ಘಟನೆ ಆಯ್ತಲ್ಲ,
ಹೌದೌದು, ಅದ ನಂತರನೇ ನನ್ನನ್ನು ಕಲಿಸಿದ್ದು ಬಿಟ್ಟು.
ಸೌಜನ್ಯನ ಘಟನೆ ಆಯ್ತಲ್ಲ ಎರಡ್ ಸಾವಿರದ ಹನ್ನೆರಡು,
ಆಯ್ತು, ಹೌದೌದು, ಆಯ್ತು ಆಯ್ತು.
ಅದರ ಮೇಲೆ ಎರಡ್ ಸಾವಿರದ ಹದಿನೈದರ ತನಕ ಎಷ್ಟು ಒಂದು ನಿಮ್ಗೆ?
ಹಾ ಇಲ್ಲ ಇಲ್ಲ, ಮತ್ತೆ ಇಲ್ಲ, ಅಷ್ಟಿಲ್ಲ.
ಇಲ್ಲ ಇಲ್ಲ ನೀವು ಇರುವಾಗಲೂ ಕೂಡ ಎರಡ್ ಸಾವಿರದ ಹನ್ನೆರಡರಿಂದ ಸೌಜನ್ಯನ
ಆಗ ನಾನು ಇರುವಾಗಲೇ ಇಲ್ಲ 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 ಹಾಗೆ ಮತ್ತೊಂದು ಹೆಂಗಸನ್ನು ಆ ಡ್ಯಾಮ್ ಇದೆ ನೋಡಿ, ಡ್ಯಾಮ್ ಕಟ್ಟಿ ಆಗಿತ್ತು. ಡ್ಯಾಮಿನ ಮೇಲೆ ಹಾ ಇಲ್ಲಿ ಇಲ್ಲ, ಅಲ್ಲಿ ಇಲ್ಲ, ಇಲ್ಲಿ ನೇತ್ರಾವತಿ ಹೊಳೆ ಹತ್ರ ಡ್ಯಾಮ್ ಕಟ್ಟಿ, ಡ್ಯಾಮ್ ಹತ್ರ ಮೀನೆಲ್ಲ ಮೀನಿಗೆಲ್ಲ ಬಿಸಾಡ್ತಾರೆ ನೋಡಿ, ಕೋರಿ ಎಲ್ಲ ಹ್ಮ್ ಜನಗಳು.
ಯಾವ ಡ್ಯಾಮ್ ನಮ್ಮ ನೀರಿದ್ದು ಅಲ್ಲಪ್ಪ ಡ್ಯಾಮ್ ಪೂರ್ತಿ ಇಲ್ಲ. ಹಾ ಹಾ ಹಾ
ಅಲ್ಲಿ ಒಂದು ಇದೆ ಡ್ಯಾಮ್ ಮೇಲೆ, ಅದು ಆ ಬಟ್ಟೆ ಸೀರೆ ಎಲ್ಲ ಇದೆ, ಲಂಗ ಇದೆ, ಒಳಗಡೆ ಚಡ್ಡಿ ಇಲ್ಲ. ಹೆಂಗಸಿಗೆ ಒಂದು ಇಪ್ಪತ್ತೈದು ವಯಸ್ಸಿರ್ಬೋದು.
ಹುಡುಗಿ ಮದುವೆ ಆಗಿದ್ದ ತಾಳಿ ಗೀಳಿ ಏನಾದ್ರು
ಹಾ ಇಪ್ಪತ್ತೈದು. ಅದೇನು ಇಲ್ಲ, ಆ ಇತ್ತು ಅಂತ ಗೊತ್ತಿಲ್ಲ, ಚೈನಿ ಅಂತದ್ದು ಒಂದು ಇತ್ತು ಕರಿಮಣಿಯಾಗಿ. ಆಗ ತಾ ಚಿನ್ನ ಅಂತಲ್ಲ, ಅದನ್ನು ಅಲ್ಲಿಗೆ ಹಾಕಿದ್ರು.
ಅದನ್ನು ಪೋಸ್ಟ್ ಮಾರ್ಟಮ್ ಮಾಡಿಲ್ಲ.
ಎಲ್ಲಿ ಅಲ್ಲಿ ಇತ್ತಲ್ಲ ಆ ಹೆಣವನ್ನು, ಅದನ್ನು ಇಲ್ಲಿ ಜನಗಳು ಯಾತ್ರಿಗಳೆಲ್ಲ ನೋಡ್ತಾರೆ, ಹಾಗೇ ತಗೊಂಡು ಹೋಗುದು ಅಂತ ಹೇಳಿ.
ಹ್ಮ್
ನನಗೆ ಈಜು ಗೊತ್ತು, ಯಾಕಂದ್ರೆ ಅಲ್ಲಿ ಬಿದ್ದ ಹೆಣಗಳು ಯಾರ ಸಾಯ್ತಾರಂದ್ರೆ ಅದು ಹೆಣ ತೆಗೆಯೋದು ನಾನು, ಅಲ್ಲಿ ನದಿಯಲ್ಲೆಲ್ಲ ಹೆಣ ಹುಡುಕೋದು ನಾನು, ತೆಗೆಯೋದು ನಾನು. ಹಾಗೆ ಅದನ್ನ ಹಾಗೇ ಕರ್ಕೊಂಡು ಆಚೆ ದಡಕ್ಕೆ ಕರ್ಕೊಂಡು ಹೋದೆ, ಕರ್ಕೊಂಡು ಈಜ್ ಈಜ್ಕೊಂಡು ಏನೋ ಈಜ್ಕೊಂಡು ತಗೊಂಡು ಹೋದೆ.
ನೀರಿನ ಅಡಿಯಲ್ಲಿ ಹಾ.
ತಗೊಂಡು ಹೋಗಿ.
ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಪಡೆಯೋಣ. ನಮ್ಮ ಪ್ರತಿನಿಧಿ ಪೃಥ್ವಿ ಈಗ ಸಂಪರ್ಕದಲ್ಲಿದ್ದಾರೆ. ಪೃಥ್ವಿ, ಮತ್ತೊಂದು ವಿಡಿಯೋ ರಿಲೀಸ್ ಆಗಿದೆ ತಂಡದಿಂದ. ಈ ವಿಡಿಯೋದಲ್ಲಿ ಮತ್ತಷ್ಟು ಸ್ಫೋಟಕ ಮಾಹಿತಿ ಹೊರಬರ್ತಾ ಇದೆ ಅಂತ.
ಪ್ರತಿಮಾ, ಇಲ್ಲಿ ಏನು ಈ ಹದಿನಾಲ್ಕನೇ ವಿಡಿಯೋ ಏನು ರಿಲೀಸ್ ಮಾಡಿದ್ದಾರೆ, ಸೊ ಈ ವಿಡಿಯೋದಲ್ಲಿ ಆ ಹದಿಮೂರನೇ ವಿಡಿಯೋ ನಿನ್ನೆ ಏನು ರಿಲೀಸ್ ಮಾಡಿದ್ರು ಅದರ ಕಂಟಿನ್ಯೂಷನ್ ಅವರು ಮಾತಾಡುವಂಥದ್ದು. ಅಂದ್ರೆ ನೇತ್ರಾವತಿ ಆ ಸ್ನಾನಘಟ್ಟ ಏನಿದೆ ಅಲ್ಲಿ ಓರ್ವ ಏನು ಆ ನಗ್ನ ಸ್ಥಿತಿಯಲ್ಲಿರುವಂತಹ ಇಪ್ಪತ್ತೈದು ವರ್ಷದ ಮಹಿಳೆ ಅಥವಾ ಯುವತಿಯ ಮೃತದೇಹ ಪತ್ತೆಯಾಗಿತ್ತು. ಅದನ್ನ ಯಾವ ರೀತಿ ಹೂತಾಕದೆ ಅನ್ನೋದ್ರ ಬಗ್ಗೆ ಈ ಚಿನ್ನಯ್ಯ ತಿಮರೋಡಿಗೆ ಎಕ್ಸ್ಪ್ಲೇನ್ ಅನ್ನ ಮಾಡ್ತಾ ಇರುವಂತದ್ದು. ಅಂದ್ರೆ ಆ ಏನು ಆತ ವಿಡಿಯೋದಲ್ಲಿ ಹೇಳುವಂಥದ್ದು, ಆ ಚೆಕ್ ಡ್ಯಾಮ್ ಏನಿದೆ ಈಗ ಇರುವಂತ ಚೆಕ್ ಡ್ಯಾಮ್, ಆಗ ಚೆಕ್ ಡ್ಯಾಮ್ ಇರಲಿಲ್ಲ, ಆ ಡ್ಯಾಮ್ ಪಕ್ಕದಲ್ಲಿ ನಾವು ಅದನ್ನ ಏನು ಅಲ್ಲಿ ಹೂತಾಕಿದ್ವಿ ಅಂತ ಆತ ಹೇಳುವಂಥದ್ದು. ಅಂದ್ರೆ ಈಗ ಗಮನಿಸಬೇಕು ಅಂತ ಹೇಳಿದ್ರೆ ಆತ ಇತ್ತೀಚೆಗೆ ತೋರಿಸಿದಂತಹ ಪಾಯಿಂಟ್ ನಂಬರ್ ಹದಿಮೂರು, ಆ ಹದಿಮೂರು ಪಾಯಿಂಟ್ ನಂಬರ್ ಏನು ದೊಡ್ಡ ವಿಸ್ತೀರ್ಣ ಇತ್ತು. ಅಲ್ಲಿಗೆ ಈ G P R radar mission ಅನ್ನು ಕೂಡ ಏನು ತಂದು ಸರ್ಚ್ ಅನ್ನ ಮಾಡಿದ್ರು, ಅಲ್ಲೆಲ್ಲ ಶೋಧ ಕಾರ್ಯವನ್ನ ನಡೆದಿತ್ತು. ಅದೇ ಜಾಗದ ವಿಚಾರವಾಗಿ ಈತ ವಿಡಿಯೋದಲ್ಲಿ ಮಾತನಾಡುವಂಥದ್ದು. ಅಲ್ಲಿ ಏನು ಓರ್ವ ಯುವತಿಯ ಶವ ಬೆತ್ತಲೆಯಾಗಿ ಪತ್ತೆಯಾಗುತ್ತೆ. ಸೊ ಅಲ್ಲಿ ಆ ಪೊಲೀಸರೇ ಆಕೆಗೆ ಅಲ್ಲಿದ್ದ ಯಾರ್ದೋ ಇದ್ದಂತಹ ಬಟ್ಟೆಗಳನ್ನು ಎಸ್ತೋಗಿರ್ತಾರೆ, ಆ ಬಟ್ಟೆಯನ್ನ ಸುತ್ತುತ್ತಾರೆ, ಅದನ್ನ ನಾನು ದಫನ್ ಮಾಡಿದೆ ಅಂತ ಆತ ಹೇಳುವಂಥದ್ದು. ಮತ್ತೆ ಆ ಒಂದು ವಿಡಿಯೋದಲ್ಲಿ ಆ ಏನು ಆ ಡ್ಯಾಮ್ ಇದೆ, ಆ ಡ್ಯಾಮ್ ಪಕ್ಕದಲ್ಲೇ ಈ ರೀತಿ ಹಾಕದೆ ಅಂತ ಹೇಳುವಂಥದ್ದು. ಅದನ್ನ ಹೊರತುಪಡಿಸಿದ್ರೆ ಆ ಏನು ಎರಡ್ ಸಾವಿರದ ಹನ್ನೆರಡರ ಬಳಿಕ ಇಲ್ಲಿ ನಡೆಯುವಂತಹ ಈ ಅತ್ಯಾಚಾರ ಕೊಲೆಗಳು ನಿಂತು ಹೋಗಿದೆ. ಅಂದ್ರೆ ಸೌಜನ್ಯ ಪ್ರಕರಣ ಆದ ಮೇಲೆ ಇದೆಲ್ಲವೂ ಕೂಡ ನಿಂತು ಹೋಗಿದೆ ಅನ್ನೋ ಮಾತನ್ನು ಕೂಡ ಆತ ತಿಮರೋಡಿಗೆ ಹೇಳುವಂಥದ್ದು. ಅಂದ್ರೆ ಈ ವಿಡಿಯೋಗಳನ್ನ ಈ ರೀತಿ ಸಾಲು ಸಾಲು ರಿಲೀಸ್ ಮಾಡ್ತಾ ಇದ್ದಾರೆ. ಮತ್ತೆ ಆ ಸಂಬಂಧಪಟ್ಟಂತ ಆದ್ರೆ ಅಲ್ಲಿ ಇನ್ನೊಂದು ಪಾಯಿಂಟ್ ಪಾಯಿಂಟ್ ನಂಬರ್ ಹದಿನಾರು ಏನಿದೆ ಆ ಹದಿನಾರನ್ನು ಕೂಡ ಆತ ಅಲ್ಲೇ ಮೆನ್ಷನ್ ಮಾಡುವಂಥದ್ದು. ಅಂದ್ರೆ ಆ ನೀರಿನಲ್ಲಿ ಸ್ವಿಮ್ಮಿಂಗ್ ಮಾಡ್ಕೊಂಡು ಕೆಲವೊಂದು ಬಾಡಿಗಳನ್ನ ತೆಗೆದುಕೊಂಡು ಹೋಗ್ತಾ ಇದ್ದೆ. ಸೊ ಅಲ್ಲಿ ಒಂದು ಆಶ್ರಮ ಏನಿತ್ತು, ಆಶ್ರಮದ ಪಕ್ಕದಲ್ಲಿ ಹೂತಾಕಿದ್ದೆ ಅಂತ ಹೇಳಿ ಅದನ್ನ ನಾವು ಗಮನಿಸಬಹುದಾಗಿದೆ. ಪಾಯಿಂಟ್ ನಂಬರ್ ಹದಿನಾರು ಅಂತ ಹೇಳಿ ಕನ್ಯಾಡಿ ಒಳಗಡೆ ಹೋಗಿ ಆ ಸರ್ಚ್ ಅನ್ನ ಏನ್ ಮಾಡಿದ್ರು, ಶೋಧ ಕಾರ್ಯವನ್ನು ಏನ್ ಮಾಡಿದ್ರು, ಆ ಪಾಯಿಂಟ್ ಬಗ್ಗೆ ಆತ ಅಲ್ಲಿ ಎಕ್ಸ್ಪ್ಲೇನ್ ಮಾಡುವಂಥದ್ದು. ಅಂದ್ರೆ ಪ್ರಮುಖವಾಗಿ ಇಂತಹ ವಿಡಿಯೋಗಳನ್ನ ರಿಲೀಸ್ ಮಾಡ್ತಾ ಇರುವಂತಹ ಉದ್ದೇಶ ಕೂಡ ಈಗ ನ್ಯಾಯಾಲಯದ ಗಮನ ಸೆಳೆಯುವಂಥದ್ದು. ಇವತ್ತೇನು ಆ ಚಿನ್ನಯ್ಯನ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಏನಿದೆ ಆ ಸ್ಟೇಟ್ಮೆಂಟ್ ಮೇಲೂ ಕೂಡ ಇದು ಇಂಪ್ಯಾಕ್ಟ್ ಆಗಲಿ ಅನ್ನೋ ವಿಚಾರವಾಗಿ ಇದನ್ನ ರಿಲೀಸ್ ಮಾಡ್ತಾ ಇರುವಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಆ ಮುಖ್ಯಮಂತ್ರಿಗಳಿಗೆ ಮತ್ತೆ ಆ ಏನು ರಾಜ್ಯಪಾಲರಿಗೂ ಕೂಡ ಅದರ ಬಗ್ಗೆನೇ ಈಗ ವಕೀಲರು ಒಂದು ಪತ್ರವನ್ನು ಕೂಡ ಬರೆದಿದ್ದಾರೆ. ಸದ್ಯಕ್ಕೆ ಇವತ್ತು ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಇದೆ. ಆ ಸ್ಟೇಟ್ಮೆಂಟ್ ನಲ್ಲಿ ಚಿನ್ನಯ್ಯ ಏನು ಈ ಎಲ್ಲ ಹೇಳಿಕೆಗಳು ಈ ವಿಡಿಯೋಗಳಲ್ಲಿ ಏನು ಬಂದಿದೆ ಅದೇ ಹೇಳಿಕೆಯನ್ನ ಆತ ಆರಂಭಿಕ ಹಂತದಲ್ಲಿ ಜಡ್ಜ್ ಮುಂದೆ ಹೇಳಿದ್ದ. ಅದಾದ ಬಳಿಕ ಅದಕ್ಕೆ ತದ್ವಿರುದ್ಧವಾಗಿ ಎಸ್ ಐ ಟಿಗೆ ಹೇಳಿದ್ದ. ಸೊ ಅದು ಎರಡರಲ್ಲಿ ಯಾವ ವಿಡಿಯೋ ಸತ್ಯ ಅನ್ನೋದು ಇವತ್ತು ಆ ಒನ್ ಏಯ್ಟಿ ತ್ರೀ ಆ ಸ್ಟೇಟ್ಮೆಂಟ್ ನಲ್ಲಿ ಗೊತ್ತಾಗಲಿದೆ. Pratima.
Yes Prithvi, thank you ತಮ್ಮೆಲ್ಲ ಮಾಹಿತಿಗೆ. ಇನ್ನು ತಿಮರೋಡಿ ಮತ್ತು ಚಿನ್ನಯ್ಯ ಮಾತುಕತೆಯ ಹದಿನಾಲ್ಕನೇ ವಿಡಿಯೋ, ಇವರಿಬ್ಬರ ಸಂಭಾಷಣೆಯ ಹದಿನಾಲ್ಕನೇ ವಿಡಿಯೋ ಬಿಡುಗಡೆಯಾಗ್ತಾ ಇದೆ. ಧರ್ಮಸ್ಥಳ ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಿನಕ್ಕೊಂದು ವಿಡಿಯೋಗಳು ಬಿಡುಗಡೆಯಾಗ್ತಾ ಇತ್ತು. ಈಗ ತಿಮರೋಡಿ ಮತ್ತು ಚಿನ್ನಯ್ಯ ಮಾತುಕತೆಯ ಹದಿನಾಲ್ಕನೇ ವಿಡಿಯೋ ಇದು. ಮೂರು ನಿಮಿಷಗಳ ವಿಡಿಯೋ ಇದು. ಆ ತಂಡ ಮತ್ತೆ ಮೂರು ನಿಮಿಷಗಳ ವಿಡಿಯೋವನ್ನ ರಿಲೀಸ್ ಮಾಡಿದೆ. ನೇತ್ರಾವತಿ ಸ್ನಾನಘಟ್ಟದ ಬಳಿ ಬೆತ್ತಲೆ ಹೆಣ ಸಿಕ್ಕಿತ್ತು ಅಂತ ಆ ವಿಡಿಯೋದಲ್ಲಿ ತಿಮರೋಡಿಗೆ ಚಿನ್ನಯ್ಯ ಮಾಹಿತಿಯನ್ನ ಕೊಡ್ತಾರೆ.
ಗೊತ್ತಾಗುದಿಲ್ಲ. ಇನ್ನು ಅಲ್ಲಿ ಗೂಡಿ ಹಾಕಿದ ಬಂದದಂತ ಏರಿಯಾ ಬದಿಯಲ್ಲಿ ಇರುತ್ತೆ, ಸ್ಟೆಪ್ಪಿನ ಬದಿಯಲ್ಲಿ
ಬಂದೂಕು ಮನೆಯಲ್ಲಿ ಇಟ್ಕೊಂಡಿದ್ದಾರೆ, ಮಚ್ಚಿಟ್ಕೊಂಡಿದ್ದಾರೆ ಅಂತ
ಬೆತ್ತಲೆ,
ಬೆತ್ತಲೆ, ಚೂರು ಬಟ್ಟೆನೇ ಇಲ್ಲ,
ಈಗ ಕೇಸ್
ರೀ, ಅದು ಬಂದೂಕು ಮಚ್ಚು, ಬಂದೂಕು ಮಂಗನ ಓಡ್ಸೋಕೆ ಇರುವಂತ ಬಂದೂಕು ಅವೆಲ್ಲ.
ಮೇಲೆ ಯಾವುದು ಬಟ್ಟೆ ಇಲ್ಲ, ಯಾರಾದ್ರೂ ಹೋಗಿ ಹೋಗಿ ಬಿಟ್ಟಿದ್ದಾರೆ ಅಂತ ಹೇಳಿ ಡ್ರೆಸ್ಸು ಯಾವುದು ಇಲ್ಲ,
ಆನ.
ಒಂದು ತುಂಡು ಮೇಲೆ ಬಟ್ಟೆ ಇಲ್ಲ, ಸುತ್ತದಲ್ಲಿ ಯಾವುದು ಬಟ್ಟೆ ಇಲ್ಲ, ಬರೇ ಬೆತ್ತಲೆ ಶವ.
ಒಂದು ತುಂಡು ಇಲ್ಲ, ಯಾವುದು ಇಲ್ಲ, ಬೆತ್ತಲೆ. ಯಾವುದೋ ಒಂದು ಬಟ್ಟೆ ನಮ್ಮ ಅದೇ ಹೇಳಿದಲ್ಲ, ಯಾರ ಮುಂದೆ ತೆಗೆದಾಕಿದ್ರು, ಅದರಲ್ಲಿ ಒಂದು ಲಂಗ ತಂದು ಅದು ಅವರೇ ಕಟ್ಟಿದ್ದು, ನಾನು ಮುಟ್ಲಿಲ್ಲ. ನನಗೆ ನಾನಾಗ ಮದುವೆ ಆಗಿಲ್ಲ, ಮತ್ತೆ ಮದುವೆ ಆದವರು ನಾನು ಹೋಗಿ ಅದನ್ನು ಹೇಗೆ ಮುಟ್ಟುದು? ಲಕ್ಷ್ಮಣರು ಕಟ್ಟಿದ್ರು, ಲಕ್ಷ್ಮಣರು ಅವರು ಪೊಲೀಸರು ಕಟ್ಟಿದ್ರು, ನಾನು ಮುಟ್ಲಿಲ್ಲ.
ನಿಮ್ಗೆ ಈಗ ಏನು ಅನಿಸ್ತದೆ ಈ ಸತ್ಯ ಹೇಳುವಾಗ?
ಈಗ ಈಗ ಹೆಣಗಳು ಕಮ್ಮಿ ಅಂತ ಅನಿಸ್ತದೆ. ನನಗೆ ಗೊತ್ತಿದ್ದ ಮಟ್ಟಿಗೆ ಅಲ್ಲಿ ಕೆಲಸ ಮಾಡೋರು ಸೇರ್ತಾರೆ, ಈಗ ಹೆಣ ಬೀಳುವುದಿಲ್ಲ ಅಂತ. ನಾನು ಇರುವಾಗ ಒಂದು ದಿನಕ್ಕೆ ನಾಲ್ಕಾದ್ರೂ ತೆಗಿತಿದ್ದೆ.
ನೀವೀಗ ಅಲ್ಲಿನ ಕೆಲಸ ಬಿಟ್ಟು ಎಷ್ಟು ವರ್ಷ ಆಯ್ತು?
ಸಾವಿರದ ಒಂಬೈನೂರ ತೊಂಬತ್ತು ಎರಡ್ ಸಾವಿರದ ಹದಿನೈದರಲ್ಲಿ ನಾನು ಬಿಟ್ಟು ಹೋಗಿದ್ದೇನೆ ಅಲ್ಲಿಂದ ಕೆಲಸ. ಎರಡ್ ಸಾವಿರದ ಹದಿನೈದು
ಅಲ್ಲಿ ತನಕ ಇಪ್ಪತ್ತೇಳು ವರ್ಷ ಕೆಲಸ ಮಾಡಿದ್ರು
ಹಾ ಇಪ್ಪತ್ತ ಏಳು ವರ್ಷ ಕೆಲಸ ಮಾಡಿದ್ದೇನೆ ಅಲ್ಲಿ ಧರ್ಮಸ್ಥಳದಲ್ಲಿ.
ಅಲ್ಲಿ,
ಇಪ್ಪತ್ತ ಎರಡು ಇಪ್ಪತ್ತೆರಡು ವರ್ಷ ಹಾ ಇಪ್ಪತ್ತೆರಡು ವರ್ಷ
ಇಪ್ಪತ್ತೆರಡು ವರ್ಷ. ಈಗ ಈ ಎರಡ್ ಸಾವಿರದ ಹದಿನೈದು ಮೇಲೆ ಬಿಟ್ಟರೆ
ಬಿಟ್ಟೆ.
ನಾನು ಬಿಟ್ಟೆ, ನನಗೆ ನೆಮ್ಮದಿ ಮತ್ತೆ ಬರ್ತಾ ಹೌದೌದು, ಅದ ನಂತರನೇ ನನ್ನನ್ನು ಕಳಿಸಿದ್ದು ಬಿಟ್ಟು.
ಈಗ ಸೌಜನ್ಯನ ಘಟನೆ ಆಯ್ತಲ್ಲ, ಸೌಜನ್ಯನ ಘಟನೆ ಆಯ್ತಲ್ಲ ಎರಡ್ ಸಾವಿರದ ಹನ್ನೆರಡು,
ಆಯ್ತು, ಹೌದೌದು, ಆಯ್ತು ಆಯ್ತು.
ಅದರ ಮೇಲೆ ಎರಡ್ ಸಾವಿರದ ಹದಿನೈದರ ತನಕ ಎಷ್ಟು ಒಂದು ನಿಮ್ಗೆ ಇಲ್ಲ ಇಲ್ಲ ನೀವು ಇರುವಾಗಲೂ ಕೂಡ ಎರಡ್ ಸಾವಿರದ ಹನ್ನೆರಡರಿಂದ ಸೌಜನ್ಯನ
ಹಾ, ಇಲ್ಲ ಇಲ್ಲ, ಮತ್ತೆ ಇಲ್ಲ, ಅಷ್ಟಿಲ್ಲ. ಆಗ ನಾನು ಇರುವಾಗಲೇ ಇಲ್ಲ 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 ಹಾಗೆ. ಮತ್ತೊಂದು ಹೆಂಗಸನ್ನು ಆ ಡ್ಯಾಮ್ ಇದೆ ನೋಡಿ, ಡ್ಯಾಮ್ ಕಟ್ಟಿ ಆಗಿತ್ತು. ಡ್ಯಾಮಿನ ಮೇಲೆ ಹಾ ಇಲ್ಲಿ ಇಲ್ಲ, ಅಲ್ಲಿ ಇಲ್ಲ, ಇಲ್ಲಿ ನೇತ್ರಾವತಿ ಹೊಳೆ ಹತ್ರ ಡ್ಯಾಮ್ ಕಟ್ಟಿ, ಡ್ಯಾಮ್ ಹತ್ರ ಮೀನೆಲ್ಲ ಮೀನಿಗೆಲ್ಲ ಬಿಸಾಡ್ತಾರೆ ನೋಡಿ, ಕೋರಿ ಎಲ್ಲ ಜನಗಳು.
ಯಾವ ಡ್ಯಾಮ್ ನಮ್ಮ ನೀರಿದ್ದು ಅಲ್ಲ ಡ್ಯಾಮ್ ಪೂರಿ ಇಲ್ಲ. ಹಾ ಹಾ ಹಾ
ಅಲ್ಲಿ ಒಂದು ಇದೆ ಡ್ಯಾಮ್ ಮೇಲೆ, ಅದು ಆ ಬಟ್ಟೆ ಸೀರೆ ಎಲ್ಲ ಇದೆ, ಲಂಗ ಇದೆ, ಒಳಗಡೆ ಚಡ್ಡಿ ಇಲ್ಲ. ಹೆಂಗಸಿಗೆ ಒಂದು ಇಪ್ಪತ್ತೈದು ವಯಸ್ಸಿರ್ಬೋದು.
ಹುಡುಗಿ ಮದುವೆ ಆಗಿದ್ದ ತಾಳಿ ಗೀಳಿ ಏನಾದ್ರು
ಹಾ, ಇಪ್ಪತ್ತೈದು. ಅದೇನು ಇಲ್ಲ, ಆ ಇತ್ತು ಅಂತ ಗೊತ್ತಿಲ್ಲ, ಚೈನಿ ಅಂತದ್ದು ಒಂದು ಇತ್ತು ಕರಿಮಣಿಯಾಗಿ. ಆಗ ತಾ ಚಿನ್ನ ಅಂತಲ್ಲ, ಅದನ್ನು ಅಲ್ಲಿಗೆ ಹಾಕಿದ್ರು.
ಅದನ್ನು ಪೋಸ್ಟ್ ಮಾರ್ಟಮ್ ಮಾಡಿಲ್ಲ.
ಎಲ್ಲಿ ಅಲ್ಲಿ ಇತ್ತಲ್ಲ ಆ ಹೆಣವನ್ನು, ಅದನ್ನು ಇಲ್ಲಿ ಜನಗಳು ಯಾತ್ರಿಗಳೆಲ್ಲ ನೋಡ್ತಾರೆ, ಹಾಗೇ ತಗೊಂಡು ಹೋಗುದು ಅಂತ ಹೇಳಿದ್ರು.
ಹ್ಮ್
ನನಗೆ ಈಜು ಗೊತ್ತು, ಯಾಕಂದ್ರೆ ಅಲ್ಲಿ ಬಿದ್ದ ಹೆಣಗಳು ಯಾರ ಸಾಯ್ತಾರಂದ್ರೆ ಅದು ಹೆಣ ತೆಗೆಯೋದೇ ನಾನು, ಅಲ್ಲಿ ನದಿಯಲ್ಲೆಲ್ಲ ಹೆಣ ಹುಡುಕೋದು ನಾನು, ತೆಗೆಯೋದು ನಾನು. ಹಾಗೆ ಅದನ್ನ ಹಾಗೇ ಕರ್ಕೊಂಡು ಆಚೆ ದಡಕ್ಕೆ ಕರ್ಕೊಂಡು ಹೋದೆ, ಕರ್ಕೊಂಡು ಈಜ್ ಈಜ್ಕೊಂಡು ಏನೋ ಈಜ್ಕೊಂಡು ತಗೊಂಡು ಹೋದೆ.
ನೀರು ಈಜಿ ಹಾ.
ತಗೊಂಡು ಹೋಗಿ.
ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಪಡೆಯೋಣ. ನಮ್ಮ ಪ್ರತಿನಿಧಿ ಪೃಥ್ವಿ ಈಗ ಸಂಪರ್ಕದಲ್ಲಿದ್ದಾರೆ. ಪೃಥ್ವಿ, ಮತ್ತೊಂದು ವಿಡಿಯೋ ರಿಲೀಸ್ ಆಗಿದೆ ತಂಡದಿಂದ. ಈ ವಿಡಿಯೋದಲ್ಲಿ ಮತ್ತಷ್ಟು ಸ್ಫೋಟಕ ಮಾಹಿತಿ ಹೊರಬರ್ತಾ ಇದೆ ಅಂತ.
ಪ್ರತಿಮಾ, ಇಲ್ಲಿ ಏನು ಈ ಹದಿನಾಲ್ಕನೇ ವಿಡಿಯೋ ಏನು ರಿಲೀಸ್ ಮಾಡಿದ್ದಾರೆ, ಸೊ ಈ ವಿಡಿಯೋದಲ್ಲಿ ಆ ಹದಿಮೂರನೇ ವಿಡಿಯೋ ನಿನ್ನೆ ಏನು ರಿಲೀಸ್ ಮಾಡಿದ್ರು ಅದರ ಕಂಟಿನ್ಯೂಷನ್ ಅವರು ಮಾತಾಡುವಂಥದ್ದು. ಅಂದ್ರೆ ನೇತ್ರಾವತಿ ಆ ಸ್ನಾನಘಟ್ಟ ಏನಿದೆ ಅಲ್ಲಿ ಓರ್ವ ಏನು ಆ ನಗ್ನ ಸ್ಥಿತಿಯಲ್ಲಿರುವಂತಹ ಇಪ್ಪತ್ತೈದು ವರ್ಷದ ಮಹಿಳೆ ಅಥವಾ ಯುವತಿಯ ಮೃತದೇಹ ಪತ್ತೆಯಾಗಿತ್ತು. ಅದನ್ನ ಯಾವ ರೀತಿ ಹೂತಾಕದೆ ಅನ್ನೋದ್ರ ಬಗ್ಗೆ ಈ ಚಿನ್ನಯ್ಯ ತಿಮರೋಡಿಗೆ ಎಕ್ಸ್ಪ್ಲೇನ್ ಅನ್ನ ಮಾಡ್ತಾ ಇರುವಂತದ್ದು. ಅಂದ್ರೆ ಆ ಏನು ಆತ ವಿಡಿಯೋದಲ್ಲಿ ಹೇಳುವಂಥದ್ದು, ಆ ಚೆಕ್ ಡ್ಯಾಮ್ ಏನಿದೆ ಈಗ ಇರುವಂತ ಚೆಕ್ ಡ್ಯಾಮ್, ಆಗ ಚೆಕ್ ಡ್ಯಾಮ್ ಇರಲಿಲ್ಲ, ಆ ಡ್ಯಾಮ್ ಪಕ್ಕದಲ್ಲಿ ನಾವು ಅದನ್ನ ಏನು ಅಲ್ಲಿ ಹೂತಾಕಿದ್ವಿ ಅಂತ ಆತ ಹೇಳುವಂಥದ್ದು. ಅಂದ್ರೆ ಈಗ ಗಮನಿಸಬೇಕು ಅಂತ ಹೇಳಿದ್ರೆ ಆತ ಇತ್ತೀಚೆಗೆ ತೋರಿಸಿದಂತಹ ಪಾಯಿಂಟ್ ನಂಬರ್ ಹದಿಮೂರು, ಆ ಹದಿಮೂರು ಪಾಯಿಂಟ್ ನಂಬರ್ ಏನು ದೊಡ್ಡ ವಿಸ್ತೀರ್ಣ ಇತ್ತು. ಅಲ್ಲಿಗೆ ಈ G P R radar mission ಅನ್ನು ಕೂಡ ಏನು ತಂದು ಸರ್ಚ್ ಅನ್ನ ಮಾಡಿದ್ರು, ಅಲ್ಲೆಲ್ಲ ಶೋಧ ಕಾರ್ಯವನ್ನು ನಡೆದಿತ್ತು. ಅದೇ ಜಾಗದ ವಿಚಾರವಾಗಿ ಈತ ವಿಡಿಯೋದಲ್ಲಿ ಮಾತನಾಡುವಂಥದ್ದು. ಅಲ್ಲಿ ಏನು ಓರ್ವ ಯುವತಿಯ ಶವ ಬೆತ್ತಲೆಯಾಗಿ ಪತ್ತೆಯಾಗುತ್ತೆ. ಸೊ ಅಲ್ಲಿ ಆ ಪೊಲೀಸರೇ ಆಕೆಗೆ ಅಲ್ಲಿದ್ದ ಯಾರ್ದೋ ಇದ್ದಂತಹ ಬಟ್ಟೆಗಳನ್ನು ಎಸ್ತೋಗಿರ್ತಾರೆ, ಆ ಬಟ್ಟೆಯನ್ನ ಸುತ್ತುತ್ತಾರೆ, ಅದನ್ನ ನಾನು ದಫನ್ ಮಾಡಿದೆ ಅಂತ ಆತ ಹೇಳುವಂಥದ್ದು. ಮತ್ತೆ ಆ ಒಂದು ವಿಡಿಯೋದಲ್ಲಿ ಆ ಏನು ಆ ಡ್ಯಾಮ್ ಇದೆ, ಆ ಡ್ಯಾಮ್ ಪಕ್ಕದಲ್ಲೇ ಈ ರೀತಿ ಹಾಕದೆ ಅಂತ ಹೇಳುವಂಥದ್ದು. ಅದನ್ನ ಹೊರತುಪಡಿಸಿದ್ರೆ ಆ ಏನು ಎರಡ್ ಸಾವಿರದ ಹನ್ನೆರಡರ ಬಳಿಕ ಇಲ್ಲಿ ನಡೆಯುವಂತಹ ಈ ಅತ್ಯಾಚಾರ ಕೊಲೆಗಳು ನಿಂತು ಹೋಗಿದೆ, ಅಂದ್ರೆ ಸೌಜನ್ಯ ಪ್ರಕರಣ ಆದ ಮೇಲೆ ಇದೆಲ್ಲವೂ ಕೂಡ ನಿಂತು ಹೋಗಿದೆ ಅನ್ನೋ ಮಾತನ್ನು ಕೂಡ ಆತ ತಿಮರೋಡಿಗೆ ಹೇಳುವಂಥದ್ದು. ಅಂದ್ರೆ ಈ ವಿಡಿಯೋಗಳನ್ನ ಈ ರೀತಿ ಸಾಲು ಸಾಲು ರಿಲೀಸ್ ಮಾಡ್ತಾ ಇದ್ದಾರೆ. ಮತ್ತೆ ಆ ಸಂಬಂಧಪಟ್ಟಂತ ಅಂದ್ರೆ ಅಲ್ಲಿ ಇನ್ನೊಂದು ಪಾಯಿಂಟ್ ಪಾಯಿಂಟ್ ನಂಬರ್ ಹದಿನಾರು ಏನಿದೆ ಆ ಹದಿನಾರನ್ನು ಕೂಡ ಆತ ಅಲ್ಲೇ ಮೆನ್ಷನ್ ಮಾಡುವಂಥದ್ದು. ಅಂದ್ರೆ ಆ ನೀರಿನಲ್ಲಿ ಸ್ವಿಮ್ಮಿಂಗ್ ಮಾಡ್ಕೊಂಡು ಕೆಲವೊಂದು ಬಾಡಿಗಳನ್ನ ತೆಗೆದುಕೊಂಡು ಹೋಗ್ತಾ ಇದ್ದೆ, ಸೊ ಅಲ್ಲಿ ಒಂದು ಆಶ್ರಮ ಏನಿತ್ತು ಆಶ್ರಮದ ಪಕ್ಕದಲ್ಲಿ ಹೂತಾಕಿದ್ದೆ ಅಂತ ಹೇಳಿ ಅದನ್ನ ನಾವು ಗಮನಿಸಬಹುದಾಗಿದೆ. ಪಾಯಿಂಟ್ ನಂಬರ್ ಹದಿನಾರು ಅಂತ ಹೇಳಿ ಕನ್ಯಾಡಿ ಒಳಗಡೆ ಹೋಗಿ ಆ ಸರ್ಚ್ ಅನ್ನ ಏನ್ ಮಾಡಿದ್ರು, ಶೋಧ ಕಾರ್ಯವನ್ನು ಏನ್ ಮಾಡಿದ್ರು, ಆ ಪಾಯಿಂಟ್ ಬಗ್ಗೆ ಆತ ಅಲ್ಲಿ ಎಕ್ಸ್ಪ್ಲೇನ್ ಮಾಡುವಂಥದ್ದು. ಅಂದ್ರೆ ಪ್ರಮುಖವಾಗಿ ಇಂತಹ ವಿಡಿಯೋಗಳನ್ನ ರಿಲೀಸ್ ಮಾಡ್ತಾ ಇರುವಂತಹ ಉದ್ದೇಶ ಕೂಡ ಈಗ ನ್ಯಾಯಾಲಯದ ಗಮನ ಸೆಳೆಯುವಂಥದ್ದು. ಇವತ್ತೇನು ಆ ಚಿನ್ನಯ್ಯನ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಏನಿದೆ ಆ ಸ್ಟೇಟ್ಮೆಂಟ್ ಮೇಲೂ ಕೂಡ ಇದು ಇಂಪ್ಯಾಕ್ಟ್ ಆಗಲಿ ಅನ್ನೋ ವಿಚಾರವಾಗಿ ಇದನ್ನ ರಿಲೀಸ್ ಮಾಡ್ತಾ ಇರುವಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಆ ಮುಖ್ಯಮಂತ್ರಿಗಳಿಗೆ ಮತ್ತೆ ಆ ಏನು ರಾಜ್ಯಪಾಲರಿಗೂ ಕೂಡ ಅದರ ಬಗ್ಗೆನೇ ಈಗ ವಕೀಲರು ಒಂದು ಪತ್ರವನ್ನು ಕೂಡ ಬರೆದಿದ್ದಾರೆ.
ಸರ್, ಈಗ ಮಹೇಶ್ ಶೆಟ್ಟಿ
ಸದ್ಯಕ್ಕೆ ಇವತ್ತು ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಇದೆ. ಆ ಸ್ಟೇಟ್ಮೆಂಟ್ ನಲ್ಲಿ ಚಿನ್ನಯ್ಯ ಏನು ಈ ಎಲ್ಲ ಹೇಳಿಕೆಗಳು ಈ ವಿಡಿಯೋಗಳಲ್ಲಿ ಏನು ಬಂದಿದೆ ಅದೇ ಹೇಳಿಕೆಯನ್ನ ಆತ ಆರಂಭಿಕ ಹಂತದಲ್ಲಿ ಜಡ್ಜ್ ಮುಂದೆ ಹೇಳಿದ್ದ, ಅದಾದ ಬಳಿಕ ಅದಕ್ಕೆ ತದ್ವಿರುದ್ಧವಾಗಿ ಎಸ್ ಐ ಟಿಗೆ ಹೇಳಿದ್ದ. ಸೊ ಅದು ಎರಡರಲ್ಲಿ ಯಾವ ವಿಡಿಯೋ ಸತ್ಯ ಅನ್ನೋದು ಇವತ್ತು ಆ ಒನ್ ಏಯ್ಟಿ ತ್ರೀ ಆ ಸ್ಟೇಟ್ಮೆಂಟ್ ನಲ್ಲಿ ಗೊತ್ತಾಗ್ಲಿದೆ. Pratima.
Yes Prithvi, thank you ತಮ್ಮೆಲ್ಲ ಮಾಹಿತಿಗೆ. ಇನ್ನು ತಿಮರೋಡಿ ಮತ್ತು ಚಿನ್ನಯ್ಯ ಮಾತುಕತೆಯ ಹದಿನಾಲ್ಕನೇ ವಿಡಿಯೋ, ಇವರಿಬ್ಬರ ಸಂಭಾಷಣೆಯ ಹದಿನಾಲ್ಕನೇ ವಿಡಿಯೋ ಬಿಡುಗಡೆಯಾಗ್ತಾ ಇದೆ. ಧರ್ಮಸ್ಥಳ ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಿನಕ್ಕೊಂದು ವಿಡಿಯೋಗಳು ಬಿಡುಗಡೆಯಾಗ್ತಾ ಇತ್ತು. ಈಗ ತಿಮರೋಡಿ ಮತ್ತು ಚಿನ್ನಯ್ಯ ಮಾತುಕತೆಯ ಹದಿನಾಲ್ಕನೇ ವಿಡಿಯೋ ಇದು. ಮೂರು ನಿಮಿಷಗಳ ವಿಡಿಯೋ ಇದು. ಆ ತಂಡ ಮತ್ತೆ ಮೂರು ನಿಮಿಷಗಳ ವಿಡಿಯೋವನ್ನ ರಿಲೀಸ್ ಮಾಡಿದೆ. ನೇತ್ರಾವತಿ ಸ್ನಾನಘಟ್ಟದ ಬಳಿ ಬೆತ್ತಲೆ ಹೆಣ ಸಿಕ್ಕಿತ್ತು ಅಂತ ಆ ವಿಡಿಯೋದಲ್ಲಿ ತಿಮರೋಡಿಗೆ ಚಿನ್ನಯ್ಯ ಮಾಹಿತಿಯನ್ನ ಕೊಡ್ತಾರೆ.
ಗೊತ್ತಾಗುದಿಲ್ಲ. ಇನ್ನು ಅಲ್ಲಿ ಗೂಡಿ ಹಾಕಿದ ಬಂದದಂತ ಹೇಳಿ ಹೇಳುದು. ಬದಿಯಲ್ಲೇ ಇರುತ್ತೆ, ಸ್ಟೆಪ್ಪಿನ ಬದಿಯಲ್ಲಿ
ಮಹೇಶ್ ಶೆಟ್ಟಿ ಅವರನ್ನು ಬಂದೂಕು
ಬೆತ್ತಲೆ
ಬೆತ್ತಲೆ,
ಹಾ.
ಮನೇಲಿ ಇಟ್ಕೊಂಡಿದ್ದಾರೆ, ಮಚ್ಚಿಟ್ಕೊಂಡಿದ್ದಾರೆ ಅಂತ ಕೇಸಕ್ಕೆ.
ಬಟ್ಟೆನೇ ಇಲ್ಲ, ಮೇಲೆ ಯಾವುದು ಬಟ್ಟೆ ಇಲ್ಲ, ಯಾರಾದ್ರೂ ಹೋಗ್ಲಿಕ್ಕೆ ಹೋಗಿಟ್ಟಿದ್ದಾರೆ ಅಂತ ಹೇಳಿ ಡ್ರೆಸ್ಸು ಯಾವುದು ಇಲ್ಲ,
ರೀ, ಅದು ಬಂದೂಕು ಮಚ್ಚು, ಬಂದೂಕು ಮಂಗನ ಓಡ್ಸೋಕೆ ಇರ್ತದ, ಬಂದೂಕು ಆನಂತರ
ಒಂದು ತುಂಡು ಮೇಲೆ ಬಟ್ಟೆ ಇಲ್ಲ, ಸೊಂಟದಲ್ಲಿ ಯಾವುದು ಬಟ್ಟೆ ಇಲ್ಲ, ಬರೀ
ಯಾವುದು ಇಲ್ಲ,
ಮಚ್ಚಲ್ಲ ಅದು.
ಬೆತ್ತಲೆ ಶವ.
ಬೆತ್ತಲೆ ಯಾವ್ದಾದ್ರು ಬಟ್ಟೆ ನಮ್ಮ ಅದೇ ಹೇಳಿದಲ್ಲ, ಯಾರ ಮನೆಯಲ್ಲಿ ಇದಾಗಿದೆ ಅದರಲ್ಲಿ ಒಂದು ಲಂಗ ತಂದು ಅದು ಅವರೇ ಕಟ್ಟಿದ್ದು, ನಾನು ಮುಟ್ಲಿಲ್ಲ ನನಗೆ.
ತೋಟದಲ್ಲಿ ಅವ್ರು ಮಹೇಶ್ ಶೆಟ್ರೆ ಸ್ವತಃ ನಿಂತ್ಕೊಂಡು ತೋಟದಲ್ಲಿ ಕಳೆಯನ್ನ ಕೀಳ್ತಾರೆ. ತೋಟದ ಕೆಲಸ ಮಾಡೋದಕ್ಕೆ ಪ್ರತಿಯೊಬ್ಬ ರೈತನ ಮನೆಯಲ್ಲಿನೂ ಕೂಡ ಕತ್ತಿ ಇರ್ತದೆ, ಹಾರೆ ಇರ್ತದೆ, ಪಿಕಾಸಿ ಇರ್ತದೆ.
ನಾನಾಗ ಮದುವೆ ಆದೆ, ಮತ್ತೆ ಮದುವೆ ಆದ ನಾನು ಹೋಗಿ ಅದನ್ನು ಹೇಗೆ ಮುಟ್ಟುವುದು?
ಮಹೇಶ್ ಶೆಟ್ಟರ್ನ ಈ ರೀತಿ ಯಾಕೆ ಹಿಂಸೆ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಮಹೇಶ್ ಶೆಟ್ಟರ್ನ ಈ ತರ ಹಿಂಸೆ ಕೊಟ್ಟು ಮಾಧ್ಯಮದ ಮುಖವನ್ನ ಮಹೇಶ್ ಶೆಟ್ಟರ್ ಕಡೆ ತಿರುಗಿಸ್ಬೇಕು.
ಲಕ್ಷ್ಮಣರು ಕಟ್ಟಿದ್ದು, ಲಕ್ಷ್ಮಣರು ಅವರು ತುಳಸಿ ಕಟ್ಟಿದ್ದು. ಹಾ, ನಾನು ಮುಟ್ಲಿಲ್ಲ.
ನಿಮ್ಗೆ ಈಗ ಏನು ಅನಿಸ್ತದೆ ಈ ಸತ್ಯ ಹೇಳುವಾಗ?
ಈಗ ಅವ್ರ ಮೇಲೇನು ಕೂಡ ಸಾಕಷ್ಟು ಈಗ ವಿಚಾರಣೆ ನಡೆದಿದೆ.
ಈಗ ಹೆಣಗಳು ಕಮ್ಮಿ ಅಂತ ಅನಿಸ್ತದೆ.
ಆ ಆ, ನೋಡಿ, ಆ ಗ್ರಾಮ ಪಂಚಾಯತಿ ಅಧ್ಯಕ್ಷ ಉಪಾಧ್ಯಕ್ಷನ ಕರೆಸಿದ್ರೆ ಗ್ರಾಮಸ್ಥರ ವಿಚಾರಣೆ ಅಂತ ಹೇಳ್ತಾರೆ.
ನನಗೆ ಗೊತ್ತಿದ್ದ ಮಟ್ಟಿಗೆ ಅಲ್ಲಿ ಕೆಲಸ ಮಾಡೋರು ಸಹ ಇದ್ದಾರೆ, ಈಗ ಹೆಣ ಬೀಳುವುದಿಲ್ಲ ಅಂತ. ನಾನು ಇರುವಾಗ ಒಂದು ದಿನಕ್ಕೆ ನಾಲ್ಕಾದ್ರೂ ತೆಗಿತಿದ್ದೆ.
ಇವ್ರು ಯಾವ ಸೀಮೆ ಗ್ರಾಮಸ್ಥರ ರೀ? ಇವರು ಛೇಲಾಗಳವರು, ಇವರ ಛೇಲ ನಕಲಿ
ನೀವೀಗ ಅಲ್ಲಿನ ಕೆಲಸ ಬಿಟ್ಟು ಎಷ್ಟು ವರ್ಷ?
ಸಾವಿರದ ಒಂಬೈನೂರ ತೊಂಬತ್ತು
ದೇವಮಾನವರ ಛೇಲಾಗಳವರು.
ಮಹೇಶ್ ಶೆಟ್ಟಿ ಅವರನ್ನು ಬಂದೂಕು.
ಎರಡ್ ಸಾವಿರದ ಹದಿನೈದರಲ್ಲಿ ನಾನು ಬಿಟ್ಟು ಹೋಗಿದ್ದೀನಿ ಅಲ್ಲಿಂದ ಕೆಲಸ ಎರಡ್ ಸಾವಿರದ ಹದಿನೈದು.
ಮಹೇಶ್ ಶೆಟ್ಟಿ ಅವರನ್ನು.
ಅಲ್ಲಿ ತನಕ ಇಪ್ಪತ್ತೇಳು ವರ್ಷ ಕೆಲಸ ಮಾಡಿದ್ರು
ಹಾ, ಇಪ್ಪತ್ತ ಏಳು ವರ್ಷ ಕೆಲಸ ಮಾಡಿದ್ದೆ ಅಲ್ಲಿ ಧರ್ಮಸ್ಥಳ.
ಅಲ್ಲಿ,
ಇಪ್ಪತ್ತ ಎರಡು ಇಪ್ಪತ್ತೆರಡು ವರ್ಷ.
ಇಪ್ಪತ್ತೆರಡು ವರ್ಷ.
ಹಾ, ಇಪ್ಪತ್ತೆರಡು ವರ್ಷ
ಈಗ ಈ ಎರಡ್ ಸಾವಿರದ ಹದಿನೈದು ಮೇಲೆ ಬಿಟ್ಟರೆ
ಬಿಟ್ಟೆ ನಾನು, ಬಿಟ್ಟೆ. ನನಗೆ ನೆಮ್ಮದಿ ನಿದ್ದೆ ಬರ್ತಾ ಉಂಟು.
ಈಗ ಸೌಜನ್ಯನ ಘಟನೆ ಆಯ್ತಲ್ಲ,
ಹೌದೌದು, ಅದ ನಂತರನೇ ನನ್ನನ್ನು ಕಳಿಸಿದ್ದು ಬಿಟ್ಟು.
ಸೌಜನ್ಯನ ಘಟನೆ ಆಯ್ತಲ್ಲ ಎರಡ್ ಸಾವಿರದ ಹನ್ನೆರಡು,
ಆಯ್ತು, ಹೌದೌದು, ಆಯ್ತು ಆಯ್ತು.
ಅದ್ರ ಮೇಲೆ ಎರಡ್ ಸಾವಿರದ ಹದಿನೈದರ ತನಕ ಎಷ್ಟು ನಿಮ್ಗೆ?
ಹಾ, ಇಲ್ಲ ಇಲ್ಲ, ಮತ್ತೆ ಇಲ್ಲ, ಅಷ್ಟಿಲ್ಲ.
ಇಲ್ಲ ಇಲ್ಲ, ನೀವು ಇರುವಾಗಲೂ ಕೂಡ ಎರಡ್ ಸಾವಿರದ ಹನ್ನೆರಡರಿಂದ ಸೌಜನ್ಯನ
ಆಗ ನಾನು ಇರುವಾಗಲೇ ಇಲ್ಲ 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 ಹಾಗೆ. ಮತ್ತೊಂದು ಹೆಂಗಸನ್ನು ಆ ಡ್ಯಾಮ್ ಇದೆ ನೋಡಿ, ಡ್ಯಾಮ್ ಕಟ್ಟಿ ಆಗಿತ್ತು. ಡ್ಯಾಮಿನ ಮೇಲೆ ಇಲ್ಲಿ ಇಲ್ಲ, ಅಲ್ಲಿ ಇಲ್ಲ, ಇಲ್ಲಿ ನೇತ್ರಾವತಿ ಹೊಳೆ ಹತ್ರ ಡ್ಯಾಮ್ ಡ್ಯಾಮ್ ಹತ್ರ ಮೀನೆಲ್ಲ ಮೀನಿಗೆಲ್ಲ ಬಿಸಾಡ್ತಾರೆ ನೋಡಿ, ಕೋರಿ ಎಲ್ಲ ಹ್ಮ್ ಜನಗಳು.
ಯಾವ ಡ್ಯಾಮ್ ನಮ್ಮ ನೀರಿದ್ದು ಅಲ್ಲ, ಡ್ಯಾಮ್ ಪೂರ್ತಿ ಹಾ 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 ಹಾ
ಅಲ್ಲಿ ಒಂದು ಇದೆ ಡ್ಯಾಮ್ ಮೇಲೆ, ಅದು ಆ ಬಟ್ಟೆ ಸೀರೆ ಎಲ್ಲ ಇದೆ, ಲಂಗ ಇದೆ, ಒಳಗಡೆ ಚಡ್ಡಿ ಇಲ್ಲ. ಹೆಂಗಸಿಗೆ ಒಂದು ಇಪ್ಪತ್ತೈದು ವಯಸ್ಸು ಇರ್ಬೋದು.
ಹುಡುಗಿ ಮದುವೆ ಆಗಿದ್ದ, ತಾಳಿ ಗೀಳಿ ಏನಾದ್ರು
ಹಾ, ಇಪ್ಪತ್ತೈದು. ಅದೇನು ಇಲ್ಲ, ಆ ಇತ್ತು ಅಂತ ಗೊತ್ತಿಲ್ಲ, ಚೈನಿ ಅಂತದ್ದು ಒಂದು ಇತ್ತು ಕರಿಮಣಿಯಾಗಿ. ಆಗ ತಾ ಚಿನ್ನ ಅಂತಲ್ಲ, ಅದನ್ನು ಅಲ್ಲಿಗೆ ಹಾಕಿದ್ರು.
ಅದನ್ನು ಪೋಸ್ಟ್ ಮಾರ್ಟಮ್ ಮಾಡಿಲ್ಲ.
ಎಲ್ಲಿ ಅಲ್ಲಿ ಇತ್ತಲ್ಲ ಆ ಹೆಣವನ್ನು, ಅದನ್ನು ಇಲ್ಲಿ ಜನಗಳು ಯಾತ್ರಿಗಳೆಲ್ಲ ನೋಡ್ತಾರೆ, ಹಾಗೇ ತಗೊಂಡು ಹೋಗುದು ಅಂತ ಹೇಳಿ.
ಹ್ಮ್
ನನಗೆ ಈಜು ಗೊತ್ತು, ಯಾಕಂದ್ರೆ ಅಲ್ಲಿ ಬಿದ್ದ ಹೆಣಗಳು ಯಾರ ಸಾಯ್ತಾರಂದ್ರೆ ಅದು ಹೆಣ ತೆಗೆಯೋದು ನಾನು, ಅಲ್ಲಿ ನದಿಯಲ್ಲೆಲ್ಲ ಹೆಣ ಹುಡುಕೋದು ನಾನು, ತೆಗೆಯೋದು ನಾನು. ಹಾಗೆ ಅದನ್ನ ಹಾಗೇ ಕರ್ಕೊಂಡು ಆಚೆ ದಡಕ್ಕೆ ಕರ್ಕೊಂಡು ಹೋದೆ, ಕರ್ಕೊಂಡು ಈಜ್ ಈಜ್ಕೊಂಡು ಏನೋ ಈಜ್ಕೊಂಡು ತಗೊಂಡು ಹೋದೆ.
ನೀರು ನದಿಯಲ್ಲಿ. ಹಾ.
ತಗೊಂಡು ಹೋಗಿ.
ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಪಡೆಯೋಣ. ನಮ್ಮ ಪ್ರತಿನಿಧಿ ಪೃಥ್ವಿ ಈಗ ಸಂಪರ್ಕದಲ್ಲಿದ್ದಾರೆ. ಪೃಥ್ವಿ, ಮತ್ತೊಂದು ವಿಡಿಯೋ ರಿಲೀಸ್ ಆಗಿದೆ ತಂಡದಿಂದ. ಈ ವಿಡಿಯೋದಲ್ಲಿ ಮತ್ತಷ್ಟು ಸ್ಫೋಟಕ ಮಾಹಿತಿ ಹೊರಬರ್ತಾ ಇದೆ ಅಂತ.
ಪ್ರತಿಮಾ, ಇಲ್ಲಿ ಏನು ಈ ಹದಿನಾಲ್ಕನೇ ವಿಡಿಯೋ ಏನು ರಿಲೀಸ್ ಮಾಡಿದ್ದಾರೆ, ಸೊ ಈ ವಿಡಿಯೋದಲ್ಲಿ ಆ ಹದಿಮೂರನೇ ವಿಡಿಯೋ ನಿನ್ನೆ ಏನು ರಿಲೀಸ್ ಮಾಡಿದ್ರು ಅದರ ಕಂಟಿನ್ಯೂಷನ್ ಅವರು ಮಾತಾಡುವಂಥದ್ದು. ಅಂದ್ರೆ ನೇತ್ರಾವತಿ ಆ ಸ್ನಾನಘಟ್ಟ ಏನಿದೆ ಅಲ್ಲಿ ಓರ್ವ ಏನು ಆ ನಗ್ನ ಸ್ಥಿತಿಯಲ್ಲಿರುವಂತಹ ಇಪ್ಪತ್ತೈದು ವರ್ಷದ ಮಹಿಳೆ ಅಥವಾ ಯುವತಿಯ ಮೃತದೇಹ ಪತ್ತೆಯಾಗಿತ್ತು. ಅದನ್ನ ಯಾವ ರೀತಿ ಹೂತಾಕದೆ ಅನ್ನೋದ್ರ ಬಗ್ಗೆ ಈ ಚಿನ್ನಯ್ಯ ತಿಮರೋಡಿಗೆ ಎಕ್ಸ್ಪ್ಲೇನ್ ಅನ್ನ ಮಾಡ್ತಾ ಇರುವಂತದ್ದು. ಅಂದ್ರೆ ಆ ಏನು ಆತ ವಿಡಿಯೋದಲ್ಲಿ ಹೇಳುವಂಥದ್ದು, ಆ ಚೆಕ್ ಡ್ಯಾಮ್ ಏನಿದೆ ಈಗ ಇರುವಂತ ಚೆಕ್ ಡ್ಯಾಮ್, ಆಗ ಚೆಕ್ ಡ್ಯಾಮ್ ಇರಲಿಲ್ಲ, ಆ ಡ್ಯಾಮ್ ಪಕ್ಕದಲ್ಲಿ ನಾವು ಅದನ್ನ ಏನು ಅಲ್ಲಿ ಹೂತಾಕಿದ್ವಿ ಅಂತ ಆತ ಹೇಳುವಂಥದ್ದು. ಅಂದ್ರೆ ಈಗ ಗಮನಿಸಬೇಕು ಅಂತ ಹೇಳಿದ್ರೆ ಆತ ಇತ್ತೀಚೆಗೆ ತೋರಿಸಿದಂತಹ ಪಾಯಿಂಟ್ ನಂಬರ್ ಹದಿಮೂರು, ಆ ಹದಿಮೂರು ಪಾಯಿಂಟ್ ನಂಬರ್ ಏನು ದೊಡ್ಡ ವಿಸ್ತೀರ್ಣ ಇತ್ತು. ಅಲ್ಲಿಗೆ ಈ G P R radar mission ಅನ್ನು ಕೂಡ ಏನು ತಂದು ಸರ್ಚ್ ಅನ್ನ ಮಾಡಿದ್ರು, ಅಲ್ಲೆಲ್ಲ ಶೋಧ ಕಾರ್ಯವನ್ನು ನಡೆದಿತ್ತು. ಅದೇ ಜಾಗದ ವಿಚಾರವಾಗಿ ಈತ ವಿಡಿಯೋದಲ್ಲಿ ಮಾತನಾಡುವಂಥದ್ದು. ಅಲ್ಲಿ ಏನು ಓರ್ವ ಯುವತಿಯ ಶವ ಬೆತ್ತಲೆಯಾಗಿ ಪತ್ತೆಯಾಗುತ್ತೆ. ಸೊ ಅಲ್ಲಿ ಆ ಪೊಲೀಸರೇ ಆಕೆಗೆ ಅಲ್ಲಿದ್ದ ಯಾರ್ದೋ ಇದ್ದಂತಹ ಬಟ್ಟೆಗಳನ್ನು ಎಸ್ತೋಗಿರ್ತಾರೆ, ಆ ಬಟ್ಟೆಯನ್ನ ಸುತ್ತುತ್ತಾರೆ. ಅದನ್ನ ನಾನು ದಫನ್ ಮಾಡಿದೆ ಅಂತ ಆತ ಹೇಳುವಂಥದ್ದು. ಮತ್ತೆ ಆ ಒಂದು ವಿಡಿಯೋದಲ್ಲಿ ಆ ಏನು ಆ ಡ್ಯಾಮ್ ಇದೆ, ಆ ಡ್ಯಾಮ್ ಪಕ್ಕದಲ್ಲೇ ಈ ರೀತಿ ಹಾಕದೆ ಅಂತ ಹೇಳುವಂಥದ್ದು. ಅದನ್ನ ಹೊರತುಪಡಿಸಿದ್ರೆ ಆ ಏನು ಎರಡ್ ಸಾವಿರದ ಹನ್ನೆರಡರ ಬಳಿಕ ಇಲ್ಲಿ ನಡೆಯುವಂತಹ ಈ ಅತ್ಯಾಚಾರ ಕೊಲೆಗಳು ನಿಂತು ಹೋಗಿದೆ, ಅಂದ್ರೆ ಸೌಜನ್ಯ ಪ್ರಕರಣ ಆದ ಮೇಲೆ ಇದೆಲ್ಲವೂ ಕೂಡ ನಿಂತು ಹೋಗಿದೆ ಅನ್ನೋ ಮಾತನ್ನು ಕೂಡ ಆತ ತಿಮರೋಡಿಗೆ ಹೇಳುವಂಥದ್ದು. ಅಂದ್ರೆ ಈ ವಿಡಿಯೋಗಳನ್ನ ಈ ರೀತಿ ಸಾಲು ಸಾಲು ರಿಲೀಸ್ ಮಾಡ್ತಾ ಇದ್ದಾರೆ. ಮತ್ತೆ ಆ ಸಂಬಂಧಪಟ್ಟಂತ ಅಂದ್ರೆ ಅಲ್ಲಿ ಇನ್ನೊಂದು ಪಾಯಿಂಟ್ ಪಾಯಿಂಟ್ ನಂಬರ್ ಹದಿನಾರು ಏನಿದೆ ಆ ಹದಿನಾರನ್ನು ಕೂಡ ಆತ ಅಲ್ಲೇ ಮೆನ್ಷನ್ ಮಾಡುವಂಥದ್ದು. ಅಂದ್ರೆ ಆ ನೀರಿನಲ್ಲಿ ಸ್ವಿಮ್ಮಿಂಗ್ ಮಾಡ್ಕೊಂಡು ಕೆಲವೊಂದು ಬಾಡಿಗಳನ್ನ ತೆಗೆದುಕೊಂಡು ಹೋಗ್ತಾ ಇದ್ದೆ, ಸೊ ಅಲ್ಲಿ ಒಂದು ಆಶ್ರಮ ಏನಿತ್ತು ಆಶ್ರಮದ ಪಕ್ಕದಲ್ಲಿ ಹೂತಾಕಿದ್ದೆ ಅಂತ ಹೇಳಿ ಅದನ್ನ ನಾವು ಗಮನಿಸಬಹುದಾಗಿದೆ. ಪಾಯಿಂಟ್ ನಂಬರ್ ಹದಿನಾರು ಅಂತ ಹೇಳಿ ಕನ್ಯಾಡಿ ಒಳಗಡೆ ಹೋಗಿ ಆ ಸರ್ಚ್ ಅನ್ನ ಏನ್ ಮಾಡಿದ್ರು, ಶೋಧ ಕಾರ್ಯವನ್ನು ಏನ್ ಮಾಡಿದ್ರು, ಆ ಪಾಯಿಂಟ್ ಬಗ್ಗೆ ಆತ ಅಲ್ಲಿ ಎಕ್ಸ್ಪ್ಲೇನ್ ಮಾಡುವಂಥದ್ದು. ಅಂದ್ರೆ ಪ್ರಮುಖವಾಗಿ ಇಂತಹ ವಿಡಿಯೋಗಳನ್ನ ರಿಲೀಸ್ ಮಾಡ್ತಾ ಇರುವಂತಹ ಉದ್ದೇಶ ಕೂಡ ಈಗ ನ್ಯಾಯಾಲಯದ ಗಮನ ಸೆಳೆಯುವಂಥದ್ದು. ಇವತ್ತೇನು ಆ ಚಿನ್ನಯ್ಯನ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಏನಿದೆ ಆ ಸ್ಟೇಟ್ಮೆಂಟ್ ಮೇಲೂ ಕೂಡ ಇದು ಇಂಪ್ಯಾಕ್ಟ್ ಆಗಲಿ ಅನ್ನೋ ವಿಚಾರವಾಗಿ ಇದನ್ನ ರಿಲೀಸ್ ಮಾಡ್ತಾ ಇರುವಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಆ ಮುಖ್ಯಮಂತ್ರಿಗಳಿಗೆ ಮತ್ತೆ ಆ ಏನು ಆ ರಾಜ್ಯಪಾಲರಿಗೂ ಕೂಡ ಅದರ ಬಗ್ಗೆನೇ ಈಗ ವಕೀಲರು ಒಂದು ಪತ್ರವನ್ನು ಕೂಡ ಬರೆದಿದ್ದಾರೆ. ಸದ್ಯಕ್ಕೆ ಇವತ್ತು ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಇದೆ.